ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ರು ಈ ಥರ ನೀರು ಸ್ವಲ್ಪ ವೇಸ್ಟ್ ಆಗ್ತಾ ಇರುತ್ತಲ್ಲ, ಅದನ್ನು ವೇಸ್ಟ್ ಆಗಕ್ಕೆ ಬಿಡಲ್ಲ ಆಯಿತಾ. ಇಷ್ಟ ಆಗಿತ್ತು ಇವತ್ತಿನ ಕೆಲಸ. ಇವತ್ತು ದುಡ್ಡು ಯಾವ ಥರ ಹೇಗೆ ಕಾಣಿಸ್ತಾ ಇದೆ ಅಂತ ನಿತ್ಯ ಮಾಡಿ
ಮತ್ತೆ ಅದು ಬೇಕು ಅಮ್ಮ.
ಏನು ಮುಗ್ದೋತ ದುಡ್ಡು ಯಾವ ಥರ ಹೇಗೆ ಕಾಣಿಸ್ತಾ ಇದೆ ಅಂತ ನಿತ್ಯ ಮಾಡಿರೋದು. ಎಣ್ಣೆ ಇದು ಎಷ್ಟಿದೆ ಅಂತಂದರೆ ಕೂದಲು ಇಟ್ಕೊಂಡು ಹಿಂಡಿದ್ರೆ ಕೈಗೆಲ್ಲ ಎಣ್ಣೆ ಬರ್ತಾ ಇದೆ, ಅಷ್ಟು ಎಣ್ಣೆ ಹಚ್ಚಿರೋದು. ಯಾಕೆ ಬಾಕ್ಸಲ್ಲಿ ಎಣ್ಣೆ ಇದ್ದರೆ ಅದು ಇರಲ್ಲ ಅಂತ ಅನ್ನೋದಾ? ಇವಾಗ ಎಲ್ಲಗಾದ್ರೂ ಅದು ಟಚ್ ಆದರೆ ಅಥವಾ ಬೆಡ್ಶೀಟ್ಗೆ ಪಿಲ್ಲೋ ಕವರಿಗಾದರೆ ಅದು ಹೋಗೋದೇ ಇಲ್ಲ, ಅಷ್ಟು ಹಚ್ಚಿರೋದು, ಸ್ವಲ್ಪ ಅಲ್ಲ. ನಿಮಗೆ ವೀಡಿಯೋದಲ್ಲಿ ಗೊತ್ತಾಗ್ತಾ ಇದೆಯೋ ನೋಡಿ, ಇಷ್ಟು ಎಣ್ಣೆ ಇದೆ. ನಾನು ಹಚ್ಚುತ್ತಾ ಇರಲಿಲ್ವಾ ಬಂಗಾರಿ, ಹಚ್ಚಿಸ್ಕೊಂಡಿದೆಯಲ್ಲ. ಇವತ್ತು ಬೆಳಗ್ಗೆ ಟಿಫನ್ಗೆ ನಾವು ಮಾತ್ರ ಇದ್ದಿದ್ದು, ಬೇರೆ ಕೆಲಸಕ್ಕೆ ಯಾರೂ ಬಂದಿರಲಿಲ್ಲ. ಹಾಗಾಗಿ ಮೆಂತ್ಯ ರೈಸ್ ಮಾಡಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಏನೋ ಯಾಕೋ ಗೊತ್ತಿಲ್ಲ, ಬೇಗನೆ ಆಗುತ್ತೆ ಹಾಗೂ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಮಾಡಬೇಕಂತ ಅನ್ನಿಸ್ತಾ ಇತ್ತು, ಹಾಗಾಗಿ ಮಾಡಿದೆ. ಎಣ್ಣೆ ತುಪ್ಪ ಎಲ್ಲ ಹಾಕಿ ಮಾಡಿದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ಇವಾಗ ಪೇಂಟು ಧೂಳು ಯಾಕೋ ಕೈ ಕಾಲೆಲ್ಲ ಉರಿತಾ ಇತ್ತು. ಮೆಂತ್ಯ ರೈಸ್ ಮಾಡಿದರೆ ಬಾಡಿ ಫುಲ್ ಕೂಲ್ ಆಗುತ್ತೆ, ಮೆಂತ್ಯ ತಂಪಲ್ವ, ಹಾಗಾಗಿ ಮಾಡಿದೆ. ಮೊಸರು ಹಾಕೊಂಡು ತಿಂದರೆ ಹಪ್ಪಳ ಉಪ್ಪಿನಕಾಯಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಇವತ್ತು ಪೇಂಟಿಂಗ್ ಶುರು ಮಾಡ್ಕೊಂಡಿದ್ದಾರೆ. ನನಗೆ ಈ ಕಲರ್ ಸಿಕ್ಕಾಪಟ್ಟೆ ಇಷ್ಟ. ಅದು ಲೈಟ್ ಬೆಳಕಿಗೆ ಒಂಥರ ಕಾಣಿಸ್ತಾ ಇದೆ. ಇನ್ನೊಂದು ಸಲ ಮುಂದೆ ಕಂಪ್ಲೀಟ್ ಆಗುತ್ತಲ್ಲ, ಅವಾಗ ತೋರಿಸ್ತೀನಿ ಯಾವ ಥರ ಕಾಣಿಸ್ತಾ ಇದೆ ಅಂತ. ಮೂರು ಗೋಡೆಗಳಿಗೆ ಒಂಥರ, ಒಂದಕ್ಕೊಂಥರ ಮಾಡ್ತಾ ಇದ್ದಾರೆ. ಬಟ್ ರೂಮ್ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಪೇಂಟ್ ಕೂಡ ಒಳ್ಳೆ ಕ್ವಾಲಿಟಿ ತೊಗೊಂಡು ತೊಗೊಂಡು ಬಂದರೆ ಶೈನಿಂಗ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಅಂದರೆ ನಾವು ಪದೇ ಪದೇ ಪೇಂಟಿಂಗ್ ಏನು ಮಾಡಿಸೋದಿಲ್ಲ, ತುಂಬ ದಿನ ಆಗಿರುತ್ತೆ. ಹಾಗಾಗಿ ಒಂದು ಸಲ ಮಾಡಿಸಿದ್ರು ನೀಟಾಗಿ ಮಾಡಿಸ್ಬೇಕು ಅಂತ. ಆ ಸಂಜೆ ಲೈಟ್ ಬೆಳಕಾಗಿರ್ಬೋದು, ಲೈಟೆಲ್ಲ ಹಾಕಿದಾಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಪೇಂಟಿಂಗ್. ಈ ರೂಮ್ ಫುಲ್ ಫಿನಿಶಿಂಗ್ ಆದಮೇಲೆ ತೋರಿಸ್ತೀನಿ ಯಾವ ಥರ ಕಾಣಿಸ್ತಾ ಇತ್ತು ಅಂತ. ಮಧ್ಯಾಹ್ನ ಒಂದು ಎರಡು ಮೂರು ದಿನ ಸಿಕ್ಕಾಪಟ್ಟೆ ಕೆಲಸ ಆಯಿತು. ಹೇಗಿತ್ತು ಅಂತ ಅಂದರೆ ಕುತ್ಕೊಳ್ಳೋದಕ್ಕೂ ಟೈಮ್ ಇರಲಿಲ್ಲ, ಅಷ್ಟು ಕೆಲಸ ಆಯಿತು. ಮುಂದೆ ವ್ಲಾಗಲ್ಲಿ ತೋರಿಸ್ತೀನಿ ಏನು ಮಾಡಿದ್ವಿ ಅಂತ. ಹಾಗಾಗಿ ಎರಡು ದಿನ ವ್ಲಾಗ್ ಹಾಕೋದಕ್ಕಾಗಲಿಲ್ಲ, ಸಾರಿ. ಮನೆ ಮಾಮೂಲಿ ಕೆಲಸ ಆದರೆ ಹೇಗೋ ಎಲ್ಲದನ್ನು ನಿಭಾಯಿಸ್ಬಿಡ್ಬೋದು. ಆದರೆ ಹೊಸ್ದಾಗಿ ಏನಾದರೂ ಕೆಲಸ ಶುರುವಾಯಿತು ಅಂತಂದರೆ ಎಲ್ಲದನ್ನು ನಿಭಾಯಿಸೋದು ಖಂಡಿತ ಅಷ್ಟು ಈಸಿ ಅಲ್ಲ. ನಮ್ಮ ಅಮ್ಮನೇ ಹೇಳ್ತಾಯಿದ್ರು, ಇಷ್ಟೊಂದು ಕೆಲಸ ಹೇಗೆ ಮಾಡ್ತೀಯಾ ನೀನು ಅಂತ. ಒಂದು ದಿನ ನೋಡಿದ್ಕೆ ಅಮ್ಮ ಬಂದಿದ್ದರು. ಅಂದರೆ ಪ್ರತಿದಿನ ಇಷ್ಟೇ ಕೆಲಸ ಇರುತ್ತೆ ಅಂತಲ್ಲ, ಹೊಸ್ದಾಗಿ ಏನಾದ್ರೂ ಶುರುವಾದಾಗ ಕೆಲಸ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಮೇಲ್ಗಡೆ ಡಿಸೈನ್ಗೆ ಈ ಕಲರ್ ಹಾಕ್ತಾ ಇದ್ದಾರೆ. ವಿಡಿಯೋದಲ್ಲಿ ಸ್ವಲ್ಪ ಕಲರ್ ಹೆಚ್ಚು ಕಮ್ಮಿ ಕಾಣಿಸ್ತಾ ಇದೆ, ಬಟ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇವಾಗ ಸಾಂಬಾರಿಗೆ ಲೇಟಾಗಿ ಸಾಂಬಾರು ಮಾಡ್ತಾಯಿದ್ದೀನಿ. ಕೋಸು ಸಾಂಬಾರು ಮಾಡ್ತಾಯಿದ್ದೀನಿ. ತೊಗರಿಬೇಳೆ, ಅವರೆಬೇಳೆ, ಟೊಮೊಟೊ, ಈರುಳ್ಳಿ ಇಷ್ಟೇ, ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ನೆನ್ನೆ ಐದು ಜನ ಬರ್ತಾರೆ ಅಂತ ಜಾಸ್ತಿ ಸಾಂಬಾರು ಮಾಡಿಟ್ಕೊಂಡೆ, ಬಟ್ ಏನೋ ಕೆಲಸ ಇತ್ತು ಅಂತ ಹೋಗಿ ಅವ್ರು ಎರಡೇ ಜನ ಬಂದಿದ್ದು, ಹಾಗಾಗಿ ಸಾಂಬಾರೆಲ್ಲ ವೇಸ್ಟ್ ಆಯಿತು. ಎಷ್ಟು ಜನ ಬರ್ತಾರೆ ಬಂದಮೇಲೆ ನೋಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಸುಮ್ಮನಾದೆ. ಇವತ್ತು ಬೆಳಗ್ಗೆನೇ ಮಾಡೋದಕ್ಕಾಗಲಿಲ್ಲ, ಹಾಗಾಗಿ ಲೇಟಾಗಿ ಕೆಲಸ ಶುರು ಮಾಡ್ಕೊಂಡಿದ್ದೀನಿ.
ಕೊಡೋದು ಅದು ಕ- ಕ- ಬಣ್ಣ ಕೊಡೋದು ಕೆಚ್ ಪೆನ್ ಅದು ಇಲ್ಲ ಅದು ಗಾಡಿ
ಸ್ಕೆಚ್ ಪೆನ್ ತಗೊಂಡು ಬರೀತೀಯಾ ಗೋಡೆಗೆಲ್ಲವಾ?
ಅಲ್ಲ, ಅವರೇ ಹಿಂಗ್ ಬಣ್ಣ ಅವ್ರು ದುಡ್ಡು ಕೊಡ ಅಂದ್ರೆ ಕೆಚ್ ಪೆನ್ ಬಿಟ್ಟು ಅವರು ಹಿಂಗೆ ಹಿಂಗೆ ಇಲ್ಲಿ ಸುತ್ತ ಹೋದಾರ.
ಮತ್ತೆ ಹ್ಞೂ ಹ್ಞೂ
ಕೆಲವೊಬ್ರು ಕೆಟ್ಟ ಪೆನ್ ಹಿಂಗೆ ಹಿಂಗೆ ಮಾಡಿದ್ರೆ ಮುಗೀತು.
ಹ್ಞೂ ಮುಗೀತು.
ಪೇಂಟ್ ಏನು ಇದ್ರು ಅದು ಕಾರ್ಡ್ ಕೊಟ್ಟಾರಮ್ಮ, ಅದು ಉಟ್ಕೊಲ್ಲ, ಬೈ ಮಾಡ್ತಾರೆ ಅಷ್ಟೇ. ಮುಗೀತಮ್ಮ, ಇನ್ನೇನಿದಮ್ಮ?
ಧೂಳಲ್ಲಿ ಬಂದರೆ ಕಾಲೆಲ್ಲ ಬಿರಿಯುತ್ತೆ.
ಹ್ಮ್.
ಒಂದು ರೂಮಿಗೆ ಮತ್ತೆ ಎರಡನೇ ಸಲ ಲಪ್ಪ ಎಲ್ಲ ಹಾಕಿದ್ರು, ಅದನ್ನು ಕ್ಲೀನ್ ಮಾಡಿರಲಿಲ್ಲ. ಇವತ್ತು ಫಸ್ಟು ಈ ಕಡೆ ಇನ್ನೊಂದು ರೂಮಲ್ಲಿ ಪೇಂಟ್ ಮಾಡ್ತಾಯಿದ್ರು. ಈ ರೂಮಲ್ಲಿ ಅದನ್ನೆಲ್ಲ ಕೆರೆದು ಕ್ಲೀನ್ ಮಾಡ್ತಾಯಿದ್ರು. ನೋಡಿ ಎಷ್ಟು ಡಸ್ಟ್ ಬರುತ್ತೆ ಅಂತ. ಈ ಥರ ಇದ್ದರೆ ಮನೆ ಯಾವ ಥರ ಕ್ಲೀನ್ ಮಾಡೋದು. ನಾಳೆ ಬೇರೆ ಮನೇಲಿ ಕಾರ್ಯ ಇಟ್ಕೊಂಡಿದ್ದೀವಿ, ತೋರಿಸ್ತೀನಿ ಎಷ್ಟೆಲ್ಲ ಕಷ್ಟ ಆಯಿತು ಅಂತ. ವೀಡಿಯೋ ಎಲ್ಲದನ್ನು ಮಾಡೋದು ಖಂಡಿತ ಸಾಧ್ಯ ಇಲ್ಲ. ಯಾಕೆಂತಂದರೆ ನಿಂತ್ಕೊಂಡು ಕುತ್ಕೊಳ್ಳೋದಕ್ಕೂ ನಮಗೆ ಪುರ್ಸೊತ್ತಿರಲಿಲ್ಲ, ಅಷ್ಟು ಬ್ಯುಸಿ ಇದ್ವಿ. ಹಾಗಾಗಿ ಜಾಸ್ತಿ ವೀಡಿಯೋಸ್ ಏನೂ ಮಾಡಲಿಲ್ಲ. ಕೆಲವೊಂದು ವೀಡಿಯೋ ಕ್ಲಿಪ್ಪಿಂಗ್ಸನ್ನು ತೊಗೊಂಡಿದ್ದೀನಿ, ಅದನ್ನು ಶೇರ್ ಮಾಡ್ತೀನಿ. ಟಿ ವಿ ಅಲ್ಲಿಗೆ ನೋಡಿ ಈ ಥರ ಕಾಣಿಸ್ತಾ ಇದೆ. ಪೇಂಟಿಂಗ್ ಶುರು ಮಾಡ್ಕೊಂಡಿದ್ದಾರೆ, ಎಲ್ಲದನ್ನು ಕೂಡ ಡಬಲ್ ಲೇಯರನ್ನೇ ಮಾಡ್ತಾ ಇರೋದು. ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಸ್ವಲ್ಪ ವೀಡಿಯೋದಲ್ಲಿ ಡಲ್ ಅಂತ ಅನ್ನಿಸ್ಬಹುದು ಕಲರ್, ಬಟ್ ರಿಯಲಾಗಿ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಹಾಗೆ ಆ ಕಡೆ ಟಿ ವಿ ಇದೆಯಲ್ಲ, ಅದೊಂದು ವಾಲ್ಗೆ ಮಾತ್ರ ಡಿಸೈನ್ ಮಾಡ್ತೀನಿ ಅಂತ ಬೇರೆ ಕಲರ್ ಹಾಕಿದ್ದಾರೆ. ನೋಡಬೇಕು ಡಿಸೈನ್ ಮಾಡಿದ ಮೇಲೆ ಯಾವ ಥರ ಕಾಣಿಸುತ್ತೆ ಅಂತ. ಬಟ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾಲ್ಕು ಜನ ಬಂದಿದ್ದರು ಇವತ್ತು, ಹಾಗಾಗಿ ಒಬ್ಬೊಬ್ಬರು ಒಂದೊಂದು ಕಡೆ ಕೆಲಸ ಮಾಡ್ತಾಯಿದ್ರು. ನೋಡಿ ಇವಾಗ ರೂಮಿನ ಪೇಂಟ್ ಆಗಿದೆ, ಈ ಥರ ಕಾಣಿಸ್ತಾ ಇದೆ. ಅದು ಮನೆ ಯಾವ ಥರನೇ ಇರಲಿ, ಅದಕ್ಕೆ ಪೇಂಟಿಂಗ್ ಮಾಡಿದರೆ ಮಾತ್ರ ಒಂದು ಕಳೆ ಬರುತ್ತೆ. ಅದು ಪೇಂಟ್ ಇಲ್ಲ, ಗೋಡೆ ಎಲ್ಲ ಹಾಳಾಗಿದೆ ಅಂತಂದರೆ ಅಷ್ಟೊಂದು ಚೆನ್ನಾಗಿ ಕಾಣಿಸೋದಿಲ್ಲ. ಅದೇ ಪೇಂಟ್ ಎಲ್ಲ ಆದರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಪೇಂಟ್ ಮಾಡೋರೇ ಹೇಳ್ತಾಯಿದ್ರು, ನಾವು ಬಂದಾಗ ನೋಡೋ ಮನೆಗೂ ಇವಾಗಿಗೂ ತುಂಬ ವ್ಯತ್ಯಾಸ ಇದೆ, ಪೇಂಟ್ ಮಾಡಿದ ಮೇಲೆ ಮನೆ ಕಳೆನೇ ಚೇಂಜ್ ಆಗಿದೆ ಅಂತ. ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಅಷ್ಟೇ ನೀಟ್ ಫಿನಿಶಿಂಗ್ ಕೂಡ ಕೊಟ್ಟಿದ್ದಾರೆ. ಇವತ್ತು ಎರಡು ರೂಮು ಮತ್ತು ಟಿ ವಿ ಅಲ್ಲಿ ಮೂರೂ ಕೂಡ ಪೇಂಟ್ ಮಾಡಿ ಮುಗಿಸಿದ್ದಾರೆ. ಇನ್ನು ಹಬ್ಬ ಬೇರೆ ಬರ್ತಾ ಇದೆಯಲ್ಲ, ಹಾಗಾಗಿ ನಾಳೆ ಒಂದು ದಿನ ಬರ್ತೀನಿ, ಆಮೇಲೆ ಎರಡು ಮೂರು ದಿನ ರಜೆ ತೊಗೊಳ್ತೀವಿ ಅಂತ ಹೇಳಿದ್ದಾರೆ. ಪಾದಯಾತ್ರೆ ಹೋಗ್ತಾರಂತೆ, ಹಾಗಾಗಿ ಎರಡು ಮೂರು ದಿನ ಬರೋದಿಲ್ಲ. ನೋಡಿ ಪೇಂಟ್ ಈ ಥರ ಕಾಣಿಸ್ತಾ ಇದೆ. ನಿಮಗೆ ಕಲರ್ಸ್ ಎಲ್ಲ ಇಷ್ಟ ಆಯಿತಾ? ಹೇಗೆ ಕಾಣಿಸ್ತಾ ಇದೆ, ಹಾಗೆ ಯಾವ ಕಲರ್ ಇಷ್ಟ ಆಯಿತು ಅಂತ ಕಮೆಂಟಲ್ಲಿ ತಿಳಿಸಿ. ಮೂರು ರೂಮಿಗೂ ಕೂಡ ಒಂದೇ ಥರ ಪೇಂಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಎರಡು ರೂಮಿಗೂ ಸೇಮ್ ಪೇಂಟ್ ಮಾಡಿದ್ದಾರೆ. ಹಾಲಿಗೆ ಚೇಂಜ್ ಮಾಡಿದ್ದಾರೆ ಮತ್ತು ಕಿಚನ್ಗೆ ಚೇಂಜ್ ಮಾಡಿದ್ದಾರೆ. ಆ ಮನೆ ಸುತ್ತ ಬೇರೆ. ಒಂದು ಸಲ ಮನೆ ಪೂರ್ತಿ ಎಲ್ಲ ಪೇಂಟ್ ಆದಮೇಲೆ ಹೋಮ್ ಟೂರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆವಾಗ ತೋರಿಸ್ತೀನಿ ಯಾವ ಥರ ಕಾಣಿಸ್ತಾ ಇದೆ. ನಿತ್ಯಾಗೂ ಕೂಡ ತುಂಬ ಇಷ್ಟ ಆಯಿತು. ಬಂದ ತಕ್ಷಣ ಮಮ್ಮಿ ಸೂಪರಾಗಿ ಕಾಣಿಸ್ತಾ ಇದೆ ಮಮ್ಮಿ ಅಂತ. ಪೇಂಟಿಂಗ್ ಕೆಲಸ ಎಲ್ಲ ಮುಗಿಸಿ ಆದಮೇಲೆ, ಅಂದರೆ ನನಗಿನ್ನೂ ಒಂದು ಎಂಟು ಹತ್ತು ದಿನನಾದ್ರೂ ಟೈಮ್ ಬೇಕು ಎಲ್ಲದನ್ನು ಮತ್ತೆ ವಾಪಸ್ ಮಾಮೂಲಿ ಸ್ಥಿತಿಗೆ ತರೋದಕ್ಕೆ. ಅಷ್ಟು ಕಡಿಮೆ ಆಗುತ್ತೆ ಅಂತ ಅನಿಸುತ್ತೆ, ಇನ್ನೂ ಟೈಮ್ ಬೇಕು ಅಂತ ಅನಿಸುತ್ತೆ. ದೊಡ್ಡ ಮನೆ, ಕೆಲಸ ಜಾಸ್ತಿ, ಐಟಮ್ಸ್ ಜಾಸ್ತಿ, ಮತ್ತೆಲ್ಲದನ್ನು ಆ ಜಾಗಕ್ಕೆ ಕ್ಲೀನ್ ಮಾಡಿಡೋದು ಇದೆಯಲ್ಲ, ಅದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಹಾಗೆ ಒಬ್ಬರು ವೀವರ್ ಕಮೆಂಟ್ ಹಾಕಿದರು, ಅಕ್ಕ ಕೆಲಸ ಜಾಸ್ತಿ ಇದೆ, ಅಮ್ಮನಾದ್ರೂ ಕರೆಸ್ಕೊಳ್ಳಿ ಅಂತ. ನೀವು ಯಾವ ಉದ್ದೇಶದಿಂದ ಹೇಳಿದ್ದೀರಾ ಅಂತ ನನಗೆ ಗೊತ್ತಾಯಿತು, ನನಗೆ ಕಷ್ಟ ಆಗ್ತಾಯಿದೆ ಅಂತ ನೀವು ಹೇಳಿದ್ದೀರಾ.
ನನಗೆ ಆ ಥರ ಹಿಂಸೆ ಕೊಡೋದಕ್ಕೆ ಇಷ್ಟ ಇಲ್ಲ. ಹಿಂಸೆ ಅಂತ ಅಲ್ಲ, ಅಲ್ಲೂ ಕೆಲಸ ಇದೆ, ಅಲ್ಲಿ ಹಸ್ಗಳಿದೆ, ಅಲ್ಲಿ ಅಪ್ಪ ನೋಡ್ಕೊಳ್ಳೋದಕ್ಕೆ ಯಾರೂ ಇಲ್ಲ, ಅವ್ರಿಗೆ ಅಡುಗೆ ತಿಂಡಿ ಏನೂ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ, ಅಮ್ಮ ಇರಲೇಬೇಕು. ಅಲ್ಲೂ ಕೂಡ ಎರಡು ಹಸು ಕರು ಎಲ್ಲ ಇದೆ. ಹಾಗಾಗಿ ಅವ್ರನ್ನ ನಂಗೆ ಕರೆಯೋದಕ್ಕಾಗೋದಿಲ್ಲ. ದೊಡ್ಡಮ್ಮ ಬರ್ತೀನಿ ಅಂತ ಹೇಳಿದರು, ಬಟ್ ನಾನೇ ಬೇಡ, ನಂಗೆ ದಿನ ಎಷ್ಟೆಷ್ಟು ಆಗುತ್ತೆ ಅಷ್ಟು ನಾನು ಮಾಡ್ಕೊಳ್ತೀನಿ, ಕಾರ್ಯ ಇದೆಯಲ್ಲ ಆವಾಗ ಬನ್ನಿ ಸಾಕು ಅಂತ ಹೇಳಿದೆ. ನಿಮ್ಮ ಕನ್ಸರ್ನ್ಗೆ thank you. Comments ನೋಡಿ ನಿಜವಾಗ್ಲೂ ಖುಷಿ ಆಯಿತು. ಈ ಸ್ಟಾರ್ಟಿಂಗ್ ಈ ಗೋಡೆಗೆ ಈ ಕಲರ್ ಹೊಡೆದ ತಕ್ಷಣ ನನಗೆ ಫುಲ್ ಶಾಕ್ ಆಯಿತು. ಇದೇನು ಈ ಥರ ಇಷ್ಟು ರಾಂಗ್ ಕಲರ್ ಇದೆಯಲ್ಲ, ಚೆನ್ನಾಗಿ ಕಾಣಿಸುತ್ತಾ, ಈ ಥರ ಕಾಣಿಸ್ತಾ ಇದೆಯಲ್ಲ ಅಂತ ಒಂದು ಹತ್ತು ನಿಮಿಷ ನನಗೇನೆ ಶಾಕ್ ಆಯಿತು ನೋಡಿ. ಬಟ್ ಡಬಲ್ ಲೇಯರ್ ಮಾಡಿದ ಮೇಲೆ ಅಷ್ಟೊಂದೇನು ಆ ಥರ ಕೆಟ್ಟದಾಗಿ ಕಾಣಿಸ್ತಾ ಇರಲಿಲ್ಲ. ಬಂದವರೆಲ್ಲರೂ ಕೂಡ ಚೆನ್ನಾಗಿದೆ ಅಂತಲೇ ಹೇಳಿದರು. ಹಾಗೆ ಅದ್ರ ಮೇಲೆ ಡಿಸೈನ್ ಮಾಡ್ತಾರಲ್ಲ, ಅವಾಗ ಕಲರ್ ಅಷ್ಟೊಂದೇನು ಕಾಣಿಸೋದಿಲ್ಲ, ಫುಲ್ ಡಲ್ ಆಗುತ್ತೆ ಅಂತ ಹೇಳಿದ್ದಾರೆ. ಡಿಸೈನ್ ಮಾಡಿ ಆದಮೇಲೆ ತೋರಿಸ್ತೀನಿ. ಹಾಗೆ ನಾಳೆ ಒಂದೇ ದಿನ ಎಲ್ಲ ಕೆಲಸನೂ ಮಾಡ್ಕೊಳ್ಬೇಕು. ನಾಡ್ದು ಕಾರ್ಯ ಇರೋದ್ರಿಂದ ಸಿಕ್ಕಾಪಟ್ಟೆ ಬ್ಯುಸಿ ಇದೆ. ಇದನ್ನೆಲ್ಲ ಕ್ಲೀನ್ ಮಾಡೋದಿತ್ತು. ನೆಲ ತೊಳೆಯೋದೇ ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಎರಡು ಮೂರು ಸಲ ತೊಳೆದ್ರೂ ಕೂಡ ಫುಲ್ ಅಕ್ಕಿ ಹಸಿಟ್ಟು ಹಾಕಿ ನೆಲದಲ್ಲೆಲ್ಲ ಕಲಿಸ್ತಾ ಕಾಣಿಸುತ್ತಲ್ಲ, ಆ ಥರ ಕಾಣಿಸ್ತಾ ಇತ್ತು. ಯಾವಾಗ ಕ್ಲೀನ್ ಮಾಡ್ತೀನಿ ಅನ್ನೋದೇ ಗೊತ್ತಾಗಲಿಲ್ಲ, ಅಷ್ಟು ಕಷ್ಟ ಆಯಿತು. ಒಂದು ದಿನ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾನು ಕ್ಲೀನ್ ಮಾಡಿದ್ದೀನಿ, ಅಷ್ಟು ಕೆಲಸ ಮಾಡಿದ್ದೀನಿ. ಆದರೂ ಕೆಲಸ ಇನ್ನೂ ಇತ್ತು. ದೊಡ್ಡಮ್ಮ ಮತ್ತು ಅಮ್ಮ ಬಂದು ಉಳಿದಿರುವಂತಹ ಕೆಲಸನ ಮಾಡಿಕೊಟ್ರು. ಅದು ನಾನು ನಾಳೆ ವ್ಲಾಗಲ್ಲಿ ತೋರಿಸ್ತೀನಿ. ಆಚೆದೆಲ್ಲ ಲೆಪ್ಪ ಹಾಕಿ ಕ್ಲೀನ್ ಮಾಡಿದ್ದಿದ್ರೆ ಮತ್ತು ಡಸ್ಟೇ ಆಗ್ತಾಯಿರಲಿಲ್ಲ. ಪೇಂಟ್ ಮಾಡೋದೇನು ಜಾಸ್ತಿ ಟೈಮು ತೊಗೊಳೋದಿಲ್ಲ, ಹಾಗೆ ಧೂಳಾಗೋದಿಲ್ಲ, ಡಸ್ಟ್ ಇರೋದಿಲ್ಲ, ಇದು ನೀಟಾಗಿರುತ್ತೆ. ಬಟ್ ಆಚೆಲಿ ಶುಂಠಿ, ಆಚೆಲಿ ಕಾಟು ರೂಮಲ್ಲೆಲ್ಲ ಇರೋದ್ರಿಂದ ಅದೊಂದು ದಿನ ಇದೆ, ಮತ್ತೆ ಇಡೀ ಮನೆ ಎಲ್ಲ ಧೂಳಾಗತ್ತೆ. ಹಾಗೆ ಆ ಸೈಡೆಲ್ಲ ಫುಲ್ಲು ಬಿಳಿ ಬಿಳಿ ಥರ ಆಗಿಬಿಟ್ಟಿತ್ತು. ಅದನ್ನೆಲ್ಲ ಬಟ್ಟೆಲಿ ಒಂದು ಸಲ ಒರೆಸ್ಕೊಂಡು ಕ್ಲೀನ್ ಮಾಡಿದೆ. ಎರಡು ಸಲ ನೆಲ ಒರೆಸಿದ ಮೇಲೆ ನೆಲ ಆ ಥರ ಕಾಣಿಸ್ತಾ ಇದೆ. ಸೈಡ್ ಪಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಅದನ್ನು ಬಟ್ಟೆಲೆಲ್ಲ ಎರಡು ಮೂರು ಸಲ ಶಾಂಪು ಹಾಕಿ, ಆ ಫ್ಲೋರ್ ಕ್ಲೀನರ್ ಹಾಕಿ ಎಲ್ಲದನ್ನು ವಾಶ್ ಮಾಡ್ತಾ ಇದ್ದೀನಿ. ಆದ್ರೂ ಕೂಡ ಆದರೂ ಕೂಡ ಅಷ್ಟೊಂದು ನೀಟಾಗಿ ಏನು ಕ್ಲೀನ್ ಆಗಿರಲಿಲ್ಲ. ಬಟ್ ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡಿದ್ದೀನಿ. ತುಂಬಾ ಕಷ್ಟ ಆಯಿತು ಎಲ್ಲದನ್ನು ಕೆಲಸ ಮುಗಿಸೋ ಅಷ್ಟರಲ್ಲಿ. ಫುಲ್ ಕೈಯೆಲ್ಲ ಪೇಯ್ನ್ ಬಂದುಬಿಟ್ಟಿತ್ತು ಎಲ್ಲ ಥರನೂ ಒರೆಸಿ ಒರೆಸಿ. ಒಂದು ಸಮಾಧಾನ ಏನಾಗ್ತಾಯಿತ್ತು ಅಂದರೆ, ಫುಲ್ಲು ಲಪ ಎಲ್ಲ ಒಡೆದು ಕ್ಲೀನ್ ಮಾಡಿದ್ದಿದ್ರೆ ಮತ್ತೆ ಈ ಥರ ಎಲ್ಲ ಇಷ್ಟೊಂದು ಕಷ್ಟಪಟ್ಟು ಕ್ಲೀನ್ ಮಾಡೋ ಥರ ಇರಲಿಲ್ಲ. ಅವ್ರದ್ದೇನು ತಪ್ಪಿಲ್ಲ, ನಮ್ಮಿಂದಾನೇ ಮಾಡೋಕ್ಕಾಗಿಲ್ಲ, ಏನು ಮಾಡೋದಕ್ಕಾಗೋದಿಲ್ಲ. ಇನ್ನೊಂದು ನಾಲ್ಕು ದಿನ ಲೇಟಾಗಿ ಕ್ಲೀನ್ ಮಾಡಬೇಕಾಗುತ್ತೆ ಅಷ್ಟೇ. ಡೋರ್ ಆಗಿರ್ಬೋದು, ಯಾವುದು ಕೂಡ ನೋಡೋ ಥರ ಇರಲಿಲ್ಲ. ನೋಡ್ಬೋದು ನೀವೇ ಒರೆಸಿದ ಮೇಲೆ ಯಾವ ಥರ ಕಾಣಿಸ್ತಾ ಇದೆ, ಒರೆಸೋಕ್ಕಿಂತ ಮುಂಚೆ ಯಾವ ಥರ ಕಾಣಿಸ್ತಾ ಇದೆ ಅಂತ. ಇವಾಗ ನನ್ನ ಡೈಲಿ ರೊಟೀನ್ ಇದೇ ಕ್ಲೀನಿಂಗ್ ಆಗಿರುತ್ತೆ, ಇದೇ ಕೆಲಸ ಆಗಿರುತ್ತೆ. ನಿಮಗೆ ಏನು ಅನ್ನಿಸ್ತಾ ಇದೆ, ಬೋರ್ ಆಗ್ತಾ ಇದೆಯಾ, ವೀಡಿಯೋಸ್ ಇಷ್ಟ ಆಗ್ತಾ ಇದೆಯಾ, ಹೇಗೆ ಅನ್ನಿಸ್ತಾ ಇದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ಹಾಗೆ ಒಬ್ಬರು ವೀವರ್, ನನ್ನ ಮಗಳು ದೊಡ್ಡಮ್ಮನೂರಿಗೆ ಹೋಗಿದ್ವಿ ಅಕ್ಕನ ನೋಡ್ಕೊಂಬರೋದಕ್ಕೆ ಅಂತ ಹೇಳಿದ್ನಲ್ಲ, ಆವಾಗ ಬಸ್ಸಲ್ಲಿ ಒಬ್ಬರು ವೀವರ್ ಸಿಕ್ಕಿ ನಿತ್ಯನ ಮಾತಾಡ್ಸಿದ್ರಂತೆ. ತುಂಬ ಚೆನ್ನಾಗಿ ಮಾತಾಡ್ಸಿದ್ರು ಅಮ್ಮ ಅಂತ ಬಂದು ಹೇಳಿದ್ಲು. ಹಾಗೆ ನೀವು ಕಮೆಂಟಲ್ಲಿ ಕೂಡ ತಿಳಿಸಿದ್ರಿ, ಅಕ್ಕ ನಿಮ್ಮ ಮಗಳನ್ನ ನಾನು ಮಾತಾಡಿಸ್ದೆ ಅಂತ. ನನಗದು ನೋಡಿ ತುಂಬಾ ಖುಷಿ ಆಯಿತು. ನಾವು ಹೋಗಿ ಬಂದಲ್ಲೇ ಒಂದು ಹದಿನೈದು ದಿನ ಆಯಿತು ಅಂತ ಅಂದ್ಕೊಳ್ತೀನಿ. ಆವಾಗಿಂದನೂ ಹೇಳ್ಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ಬಟ್ ಮರ್ತೇ ಹೋಗೋದು. ಹಾಗಾಗಿ ಇವಾಗ ನೆನ್ಪು ಮಾಡ್ಕೊಂಡು ಮತ್ತೆ ಹೇಳ್ತಾ ಇದ್ದೀನಿ. Thank you ಅಷ್ಟು ಪ್ರೀತಿಯಿಂದ ಮಾತಾಡ್ಸಿದ್ಕೆ. ಇವತ್ತಿನ ನನ್ನ ವ್ಲಾಗ್ ಇದಾಗಿತ್ತು. ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿಸಿ ತಿಳಿಸಿ. ಸಿಗ್ತೀನಿ ಮುಂದಿನ ಹೊಸ ವೀಡಿಯೋದಲ್ಲಿ. Thank you.